ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದೇವಿಯನ್ನು ನವದುರ್ಗಾ ರೂಪದಲ್ಲಿ, ಲಕ್ಷ್ಮೀ ಸರಸ್ವತಿ ಕಾಳಿಯ ರೂಪದಲ್ಲಿ, ಲಲಿತಾಂಬಿಕೆಯ ರೂಪದಲ್ಲಿ ಹೀಗೆ ನಾನಾ ರೂಪದಲ್ಲಿ ಪೂಜಿಸುವುದುಂಟು. ಮೊದಲ ದಿನದ ಶೈಲಪುತ್ರಿಯಿಂದ ಐದನೇ ದಿನದ ತಾರಕಾಸುರನ ವಧೆಗಾಗಿ ಮಗನನ್ನು ಕಳುಹಿಸಿ ಲೋಕ ಕಲ್ಯಾಣವನ್ನು ಮಾಡಿದಂತಹ ಸ್ಕಂದ ಮಾತಾಳಾಗಿ ಆರಾಧಿಸಿದ್ದೇವೆ. ಇವತ್ತು ನವರಾತ್ರಿಯ ಆರನೇ ದಿವಸ. ಆರನೇ ದಿವಸ ಕಾತ್ಯಾಯಿನಿಯ ರೂಪದಲ್ಲಿ ದೇವಿಯನ್ನು ಪೂಜಿಸುತ್ತೇವೆ. ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುವುದರಿಂದ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಹಾಗೆ ದೇವಿಯ ಆರಾಧನೆಯನ್ನು ಸಾಮಾನ್ಯವಾಗಿ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಜೇನುತುಪ್ಪ ಅಂದರೆ ಕಾತ್ಯಾಯಿನಿ ದೇವಿಗೆ ತುಂಬಾ ಪ್ರೀತಿಯಾಗಿರುವಂತಹದ್ದು. ಹಾಗಾಗಿ ಪೂಜೆಯಲ್ಲಿ ದೇವಿಗೆ ಜೇನುತುಪ್ಪವನ್ನು ಅರ್ಪಿಸಿದ್ರೆ ತಾಯಿ ಕಾತ್ಯಾಯಿನಿ ಪ್ರಸನ್ನಳಾಗ್ತಾಳೆ. ಕಾತ್ಯಾಯಿನಿ ದೇವಿ ಗುರುಗ್ರಹದ ಅಧಿಪತಿ. ಹಾಗಾಗಿ ಮದುವೆಯಲ್ಲಿ ಇರುವಂತಹ ಸಮಸ್ಯೆಗಳನ್ನು ನಿವಾರಿಸೋದಕ್ಕೆ ಕಾತ್ಯಾಯಿನಿಯ ಪೂಜೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ದೇವಿ ಕಾತ್ಯಾಯಿನಿಯನ್ನು ಭಕ್ತಿಪೂರ್ವಕವಾಗಿ ಆರಾಧಿಸೋದ್ರಿಂದ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಿಂದಲೂ ಸಹ ನಾವು ಮುಕ್ತಿಯನ್ನು ಪಡಿಬೋದು. ದೇವಿಯ ಲೀಲೆಗಳನ್ನು ನೋಡೋದಾದರೆ ಪುರಾಣಗಳ ಕಾಲದಲ್ಲಿ ಕಾತ್ಯಾಯನ ಮಹರ್ಷಿಗಳು ಘೋರವಾದಂತಹ ತಪಸ್ಸನ್ನು ಮಾಡಿ ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ದೇವಿಯೇ ತಮ್ಮ ಮಗಳಾಗಿ ಬರುವಂತೆ ಕೇಳ್ತಾರೆ. ತಥಾಸ್ತು ಅಂತ ಹೇಳಿದಂತಹ ದೇವಿ ಪ್ರಶಸ್ತವಾದಂತಹ ಸಮಯಕ್ಕೆ ಕಾಯ್ತಾ ಇರ್ತಾಳೆ. ಒಂದಾನೊಂದು ಕಾಲದಲ್ಲಿ ಮಹಿಷಾಸುರ ಎಂಬ ರಾಕ್ಷಸ ಹುಟ್ಟುತ್ತಾನೆ. ಅವನ ತಂದೆ ರಾಕ್ಷಸ ಸ್ವರೂಪ, ತಾಯಿ ಮಹಿಷರೂಪಿಣಿ. ಹೀಗೆ ತಂದೆ ತಾಯಿಯರ ಗುಣಗಳೆರಡೂ ಒಟ್ಟುಗೂಡಿ ಮಹಿಷಾಸುರ ತುಂಬ ಹಠದ ಸ್ವಭಾವದವನಾಗಿರ್ತಾನೆ. ಕ್ರೂರಿ, ಕಾಮುಕ, ಅತಿಯಾದ ತಾಮಸಿಯಾಗಿರ್ತಾನೆ. ರಾಕ್ಷಸಿಯ ಗುಣಗಳು ಹೆಚ್ಚಾಗಿಯೇ ಇದ್ದಿದ್ದರಿಂದ ಮೂರು ಲೋಕದ ಐಶ್ವರ್ಯವನ್ನು ದೋಚಲು ಹೊಂಚು ಹಾಕ್ತಾ ಇರ್ತಾನೆ. ಇದಕ್ಕೋಸ್ಕರ ದೇವತೆಗಳಲ್ಲಿ ದೀರ್ಘವಾದಂತಹ ತಪಸ್ಸನ್ನು ಸಹ ಮಾಡಿರ್ತಾನೆ. ಆದರೆ ಅವನಿಗೆ ವರ ಸಿಗುವಂತಹ ಮೊದಲೇ ಅತ್ಯಂತ ಘೋರ ರಾಕ್ಷಸನಾಗಿ ತುಂಬ ಪ್ರಭಾವಶಾಲಿಯಾಗಿರ್ತಾನೆ. ಮುಂದೆ ತಪಸ್ಸಿನಿಂದ ಬ್ರಹ್ಮನ ಬಳಿ ಸಾವೇ ಬಾರದಂತಹ ವರವನ್ನು ಕೇಳ್ತಾನೆ. ಸಾಮಾನ್ಯವಾಗಿ ಪುರಾಣ ಕಥೆಗಳಲ್ಲಿ ಬರುವಂತಹ ಎಲ್ಲ ರಾಕ್ಷಸರ ಆಸೆ ಸಹ ಇದೇ ಅಮರತ್ವ ಆಗಿರುತ್ತೆ. ಹೀಗೆ ಬ್ರಹ್ಮ ಅಮರತ್ವದ ವರವನ್ನು ನಿರಾಕರಿಸಿದಾಗ ಎಲ್ಲರ ಹೆಸರನ್ನು ಹೇಳ್ತಾನೆ. ದೇವರು, ದಾನವರು, ಗಂಧರ್ವರು, ಕಿನ್ನರರು, ಯಕ್ಷರು, ಮಾನವರು, ಪ್ರಾಣಿಗಳು, ಪಕ್ಷಿಗಳು, ಹೀಗೆ ಯಾವುದನ್ನೂ ಬಿಡದೆ ಎಲ್ಲರ ಹೆಸರನ್ನು ಹೇಳಿ ಇದ್ಯಾವುದರಿಂದಲೂ ನನಗೆ ಸಾವು ಬರಬಾರ್ದು ಅಂತ ಕೇಳ್ತಾನೆ. ಎಲ್ಲರ ಹೆಸರನ್ನು ಹೇಳಿದಂತಹ ಮಹಿಷಾಸುರ ಸ್ತ್ರೀಯನ್ನು ಮಾತ್ರ ಬಿಟ್ಬಿಟ್ಟಿರ್ತಾನೆ. ಒಂದು ಸ್ತ್ರೀಯಿಂದ ಅಥವಾ ಹೆಣ್ಣಿನಿಂದ ನನ್ನಂತಹ ವೀರನನ್ನು ಏನು ತಾನೇ ಮಾಡಲಿಕ್ಕೆ ಸಾಧ್ಯ, ಏನು ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ದುರಹಂಕಾರದಿಂದ ಕಡೆಗಣಿಸಿರ್ತಾನೆ. ನಂತರ ಬ್ರಹ್ಮನ ವರದಿಂದ ತಾನೇ ಅಜೇಯ ಅನ್ನುವಂತಹ ಒಂದು ಕೊಬ್ಬಿನಿಂದ ಮೆರೆಯುತ್ತಾ ಇರ್ತಾನೆ. ಎಲ್ಲ ದೇವಾನುದೇವತೆಗಳ ಬಳಿ ಇದ್ದಂತಹ ಸಕಲ ಐಶ್ವರ್ಯಗಳನ್ನು ದೋಚಿಕೊಂಡು ಅವರನ್ನು ನಿರ್ಗತಿಕರನ್ನಾಗಿ ಮಾಡ್ತಾನೆ. ಇದರಿಂದ ಬೇಸತ್ತಂತಹ ದೇವತೆಗಳೆಲ್ಲರೂ ಸಹ ಒಟ್ಟುಗೂಡಿ ಬ್ರಹ್ಮನ ಬಳಿ ಬರ್ತಾರೆ. ಬ್ರಹ್ಮ ನಂತರ ಅವರೆಲ್ಲರನ್ನ ಕರ್ಕೊಂಡು ವಿಷ್ಣುವಿನ ಮೊರೆ ಹೋಗ್ತಾನೆ. ಆದರೆ ಇಲ್ಲಿ ಬ್ರಹ್ಮ ವಿಷ್ಣು ಇಬ್ಬರೂ ಸಹ ಸೇರಿದಂತೆ ಎಲ್ಲರನ್ನ ಕರ್ಕೊಂಡು ಶಿವನ ಬಳಿ ಬರ್ತಾರೆ. ಕೊನೆಗೆ ತ್ರಿಮೂರ್ತಿಗಳು, ಅಷ್ಟದಿಕ್ಪಾಲಕರು, ದೇವಾನುದೇವತೆಗಳು ಎಲ್ಲರೂ ಸಹ ಕಾತ್ಯಾಯನ ಮಹರ್ಷಿಗಳ ಆಶ್ರಮಕ್ಕೆ ಹೋಗ್ತಾರೆ. ಎಲ್ಲರೂ ಮಹಿಷಾಸುರನಿಂದ ಆದಂತಹ ತೊಂದರೆಗಳನ್ನು ಹೇಳ್ತಾ ಇದ್ದ ಹಾಗೆ ತ್ರಿಮೂರ್ತಿಗಳ ಹಣೆಯಿಂದ ಕೋಪಾಗ್ನಿ ಹೊರಬರುತ್ತೆ. ಹಾಗೆ ಉಳಿದಂತಹ ಎಲ್ಲ ದೇವಾನುದೇವತೆಗಳಿಂದಲೂ ಸಹ ಚಿದಾಗ್ನಿ ಹೊರಬಂದು ಒಂದು ದೊಡ್ಡ ಅಗ್ನಿ ಪರ್ವತದಂತೆ ಮುಗಿಲೆತ್ತರಕ್ಕೆ ಬೆಳೆದು ನಿಂತ್ಕೊಳ್ಳುತ್ತೆ. ಈ ಜ್ವಾಲಾಗ್ನಿಯ ಮಧ್ಯಭಾಗದಲ್ಲಿ ಒಂದು ಸ್ತ್ರೀಯ ರೂಪ ಮೂಡಿಬರುತ್ತೆ. ಇದು ಕಾತ್ಯಾಯನ ಮಹರ್ಷಿಗಳ ಆಶ್ರಮದಲ್ಲಿ ಮೂಡಿ ಬಂದಿದ್ದರಿಂದ ಆ ಸ್ತ್ರೀಯ ರೂಪಕ್ಕೆ ಕಾತ್ಯಾಯಿನಿ ಎಂದು ಹೆಸರಿಡ್ತಾರೆ. ಹೀಗೆ ಜ್ವಾಲಾಗ್ನಿಯಿಂದ ಹೊರಬಂದಂತಹ ಸ್ತ್ರೀ ರೂಪಕ್ಕೆ ತ್ರಿಮೂರ್ತಿಗಳು, ಇಂದ್ರ, ವರುಣ, ಕುಬೇರ ಹೀಗೆ ಎಲ್ಲ ದೇವಾನುದೇವತೆಗಳು ಸಹ ಅವರ ಬಳಿ ಇದ್ದಂತಹ ಆಯುಧಗಳು, ಶಕ್ತಿಗಳು, ವೈಶಿಷ್ಟ್ಯಗಳು ಹೀಗೆ ಒಂದೊಂದು ಭಾಗವೂ ಹೋಗಿ ದೇವಿಗೆ ಸೇರ್ತಾ ಇರುತ್ತೆ. ಎಲ್ಲದರಿಂದ ಬೃಹದಾಕಾರವಾಗಿ ದೇವಿ ವೈಭವೋಪೇತವಾಗಿ ಜ್ವಲಿಸ್ತಾ ಇರ್ತಾಳೆ. ಎಲ್ಲ ದೇವಾನುದೇವತೆಗಳ ಶಕ್ತಿಯನ್ನು ಒಟ್ಟುಗೂಡಿಸಿ ಬೃಹತ್ ಶಕ್ತಿಯಾಗಿ ನಿಂತಿರ್ತಾಳೆ. ಎಲ್ಲ ಶಕ್ತಿಯನ್ನು ತುಂಬಿದಂತಹ ದೇವಿ ಕಾತ್ಯಾಯಿನಿ ಶಂಖವನ್ನು ಜೋರಾಗಿ ಊದುತ್ತಾಳೆ. ಎಷ್ಟೋ ದೂರದಲ್ಲಿ ಅಹಂಕಾರದಿಂದ ಬೀಗ್ತಾ ಇದ್ದಂತಹ ಮಹಿಷಾಸುರ ಹೆದರಿ ಯಾರಿದು ಇಷ್ಟು ಜೋರಾಗಿ ಶಂಖನಾದವನ್ನು ಮಾಡ್ತಾ ಇರೋದು ಅಂತ ಭಯದಿಂದ ತನ್ನ ಸಹಚರರನ್ನು ನೋಡಿಕೊಂಡು ಬರೋ ಹಾಗೆ ಕಳಿಸ್ತಾನೆ. ದೇವಾನುದೇವತೆಗಳೆಲ್ಲರ ಕೋಪಾಗ್ನಿಯಿಂದ ದುರ್ಗಾ ಪರಮೇಶ್ವರಿ ಪ್ರಕಟಗೊಂಡಿರೋದು ತಿಳಿದು ಮಹಿಷಾಸುರನಿಗೆ ಬಹಳ ಕೋಪ ಬರುತ್ತೆ. ಇದರಿಂದ ತನ್ನೆಲ್ಲ ಸೈನ್ಯವನ್ನು ಆಕೆಯ ಮೇಲೆ ಯುದ್ಧಕ್ಕೆ ಕಳಿಸ್ತಾನೆ. ಎಲ್ಲ ರಾಕ್ಷಸರನ್ನ, ಅವರ ಜೊತೆ ಇದ್ದಂತಹ ಎಲ್ಲ ಆಯುಧಗಳು, ರಥಗಳು ಎಲ್ಲವನ್ನ ಕ್ಷಣ ಮಾತ್ರದಲ್ಲಿ ಧ್ವಂಸಗೊಳಿಸ್ತಾಳೆ ದೇವಿ. ಆದರೂ ತನ್ನೆಲ್ಲ ಸೈನಿಕರು, ಗಜಪಡೆ, ಶಸ್ತ್ರಾಸ್ತ್ರಗಳೆಲ್ಲವನ್ನ ದೇವಿಯ ಮೇಲೆ ಯುದ್ಧಕ್ಕೆ ಕಳಿಸ್ತಾನೆ. ತನ್ನ ಸಕಲ ಶಕ್ತಿಗಳನ್ನು ಉಪಯೋಗಿಸಿ ಎಲ್ಲ ರಾಕ್ಷಸ ಸಮೂಹವನ್ನು ನಾಶಪಡಿಸ್ತಾಳೆ. ಆಕೆಯ ವಾಹನವಾದಂತಹ ಸಿಂಹ ಎಲ್ಲರ ಮೇಲೆ ಹಾರಿ ಅವರನ್ನು ತಿಂದು ತೇಗ್ತಾ ಇರುತ್ತೆ. ಇಂತಹ ಒಂದು ಘನಘೋರವಾದಂತಹ ವಿಷಯವನ್ನು ತಿಳಿದು ಮಹಿಷಾಸುರ ತಾನೇ ಖುದ್ದಾಗಿ ರಣರಂಗಕ್ಕೆ ಬರ್ತಾನೆ. ಬಂದು ದೇವಿಯ ಮೇಲೆ ಯುದ್ಧವನ್ನು ಮಾಡ್ತಾನೆ. ಅಲ್ಲಿಯ ದೃಶ್ಯಾವಳಿಗಳನ್ನು ನೋಡ್ತಾ ಒಬ್ಬ ಸಾಮಾನ್ಯ ಸ್ತ್ರೀಯೊಬ್ಬಳು ಈ ರೀತಿ ಮಾಡಲು ಸಾಧ್ಯವೇ, ನಂಬಲಾಗ್ತಾ ಇಲ್ಲ ಅಂತ ಜೋರಾಗಿ ಘರ್ಜಿಸ್ತಾ ಇರ್ತಾನೆ.
ಇದನ್ನು ನೋಡ್ತಾ ಇದ್ದಂತಹ ದೇವಿ ಇನ್ನೂ ಮತ್ತಷ್ಟು ಜೋರಾಗಿ ಘರ್ಜಿಸು, ನಂತರ ನಿನ್ನನ್ನು ವಧೆ ಮಾಡಿದ ಮೇಲೆ ನಿನ್ನನ್ನು ನೋಡಿ ದೇವತೆಗಳು ಘರ್ಜಿಸ್ತಾರೆ ಅಂತ ಹೇಳ್ತಾಳೆ. ನಂತರ ಒಂದು ದ್ವಂದ್ವ ಯುದ್ಧದಲ್ಲಿ ಮಹಿಷಾಸುರ ತನ್ನಲ್ಲಿದ್ದಂತಹ ಅಸ್ತ್ರಗಳು ಶಸ್ತ್ರಗಳು ಎಲ್ಲವನ್ನ ಯಥೇಚ್ಛವಾಗಿ ಬಳಸ್ತಾನೆ. ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ದೇವಿ ಎಲ್ಲವನ್ನ ಲೀಲಾಜಾಲವಾಗಿ ನಾಶ ಮಾಡ್ತಾ ಇರ್ತಾಳೆ. ದೇವಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ರಣರಂಗದಲ್ಲಿ ಇದ್ದಂತಹ ಆನೆ, ಕುದುರೆ, ಇದ್ದಂತಹ ಎಲ್ಲ ರೀತಿಯಾದಂತಹ ಪ್ರಾಣಿಗಳ ವೇಷವನ್ನು ಬದಲಾಯಿಸ್ತಾ ಹೋಗ್ತಾನೆ. ಹೀಗೆ ನಾನಾ ರೂಪಗಳನ್ನು ಧರಿಸಿದ್ರೂ ಸಹ ದೇವಿ ಅವನನ್ನು ಎಲ್ಲದರಿಂದ ನಾಶಪಡಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಧಿಕಾಲ ಬರುತ್ತೆ. ಆ ಸಂಧಿಕಾಲದಲ್ಲಿ ದೇವಿ ಮಹಿಷಾಸುರ ಇನ್ನೇನು ಮನುಷ್ಯ ರೂಪದಿಂದ ರಾಕ್ಷಸ ರೂಪಕ್ಕೆ ಬದಲಾಗಬೇಕು ಅಂತಹ ಕ್ಷಣದಲ್ಲೇ ತನ್ನ ತ್ರಿಶೂಲದಿಂದ ಅವನ ಎದೆಯ ಮೇಲೆ ನಿಂತು ಇರಿದು ಸಂಹಾರವನ್ನು ಮಾಡ್ತಾಳೆ. ಹೀಗೆ ರಾಕ್ಷಸಿ ಶಕ್ತಿ ಒಂದು ಸರ್ವನಾಶವಾಗುತ್ತೆ. ಕಾತ್ಯಾಯನ ಮಹರ್ಷಿಗಳ ಆಶ್ರಮದಲ್ಲಿ ಮೂಡಿದಂತಹ ಜಗನ್ಮಾತೆ ದುರ್ಗಾ ಪರಮೇಶ್ವರಿ ವಿಶೇಷವಾಗಿ ಮಹಿಷಾಸುರನ ಸಂಹಾರ ಮಾಡಿ ಕಾತ್ಯಾಯಿನಿ ಅಂತ ಜಗತ್ ಪ್ರಸಿದ್ಧಿಯಾಗ್ತಾಳೆ. ಹೀಗೆ ದೇವಿಯನ್ನ ಈ ದಿವಸ ಕಾತ್ಯಾಯಿನಿ ಅವತಾರದ ಲೀಲೆಗಳ ಮೂಲಕ ಅವಳನ್ನು ನೆನೆಸಿಕೊಂಡು ಆರಾಧಿಸಬೇಕು. ಸೌಮ್ಯ ಗೌರಿಯಾಗಿರುವವಳ ಮುಂದೆ ಅದ್ಭುತ ಶಕ್ತಿಯಾಗಿ, ಜಗತ್ಪಾಲಕಿಯಾಗಿ, ದುರ್ಗೆಯಾಗಿ, ಚಂಡಿಯಾಗಿ ಸದಾಕಾಲ ಈ ಜಗತ್ತನ್ನು ಕಾಪಾಡಬಲ್ಲಳು ಅನ್ನೋದಕ್ಕೆ ಈ ನವರಾತ್ರಿಯ ನವದುರ್ಗಾ ಕಥನವೇ ಸಾಕ್ಷಿ. ನಂತರ ಎಲ್ಲರೂ ದೇವಿಗೆ ಜಯಘೋಷವನ್ನು ಮಾಡಿ ಪುಷ್ಪವೃಷ್ಟಿಯನ್ನು ಮಾಡಿ ಸ್ತುತಿಸ್ತಾರೆ. ಇದರಿಂದ ದೇವಿ ಸಂತುಷ್ಟಳಾಗಿ ನವರಾತ್ರಿಯಲ್ಲಿ ಯಾರು ಈ ನವದುರ್ಗಾ ಪೂಜೆಯನ್ನು ಮಾಡ್ತಾರೆ ಅವರನ್ನು ಸದಾಕಾಲ ನಾನು ರಕ್ಷಿಸ್ತೇನೆ ಅಂತ ಅಭಯವನ್ನು ನೀಡಿ ತನ್ನ ಮೂಲ ಸ್ವರೂಪಕ್ಕೆ ಅಂತರ್ಧಾನವಾಗಿರ್ತೇನೆ ಅಂತ ಹೇಳ್ತಾಳೆ. ಹೀಗೆ ವಿಶಿಷ್ಟವಾದಂತಹ ದುರ್ಗಾ ಪರಮೇಶ್ವರಿ ಅವತಾರದಲ್ಲಿ ಬಂದು ಮಹಿಷಾಸುರನನ್ನು ವಧಿಸಿದಂತಹ ಕಾತ್ಯಾಯಿನಿ ಅವತಾರವನ್ನು ಇವತ್ತು ನಾವು ಆರಾಧಿಸ್ತೇವೆ. ದುರ್ಗಾ ಸಪ್ತಶತಿಯ ಮಧ್ಯಮ ಚರಿತ್ರೆಯಲ್ಲಿ ಬರುವಂತಹ ಈ ಒಂದು ದೇವಿಯ ಲೀಲೆಗಳನ್ನು ಸ್ಮರಿಸುತ್ತಾ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಆ ಜಗನ್ಮಾತೆಯಲ್ಲಿ ಪ್ರಾರ್ಥಿಸೋಣ. ಈ ಜಗತ್ತಿನಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಎಲ್ಲರಲ್ಲೂ ಇರುವಂತಹ ಪರಸ್ಪರ ದ್ವೇಷ, ಅಸೂಯೆ, ಎಲ್ಲ ತಾಮಸಿ ಗುಣಗಳನ್ನು ಸರ್ವನಾಶ ಮಾಡಿ ಪರಸ್ಪರ ಪ್ರೀತಿಯಿಂದ ಎಲ್ಲರೂ ಜೀವನ ಮಾಡುವಂತೆ ಆಶೀರ್ವಾದವನ್ನು ಮಾಡಲಿ. ನಾಳೆ ನವರಾತ್ರಿಯ ಏಳನೇ ದಿವಸ ದೇವಿಯನ್ನು ಶುಭಂಕರಿಯಾದಂತಹ ಕಾಲರಾತ್ರಿಯಾಗಿ ಆರಾಧಿಸುತ್ತೇವೆ. ಭೀಭತ್ಸ ರೂಪವಾದಂತಹ ದೇವಿಯ ಈ ಅವತಾರದ ಮತ್ತಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.